ಹಾಳಾಗಿ ನಿಂತ ಬಸ್ ಕಿರಿಕಿರಿ ಅನುಭವಿಸಿದ ಪ್ರಯಾಣಿಕರು. ಶಿರಸಿಯಿಂದ ಚಿಪಗೇರಿಗೆ ಹೊರಟಿದ್ದ ಬಸ್ ಯಲ್ಲಾಪುರ ರಸ್ತೆಯಲ್ಲಿ ಹಾಳಾಗಿ ನಿಂತಿದ್ದರಿಂದ ಪ್ರಯಾಣಿಕರು ಕಿರಿಕಿರಿ ಅನುಭವಿಸುವಂತಾಯಿತು. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹೊರಡಬೇಕಿದ್ದ ಬಸ್ ಅರ್ಧ ಗಂಟೆ ತಡವಾಗಿ ಬಿಟ್ಟಿದ್ದು ಮತ್ತು ಬಸ್ ಹಾಳಾದರೂ ಬೇರೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಲು ವಿಳಂಬವಾಗಿರುವುದಕ್ಕೆ ಪ್ರಯಾಣಿಕರು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಹತ್ತುವರೆಗೆ ಬಿಡೋ ಬಸ್ಸು ಹನ್ನೊಂದು ಗಂಟೆಗೆ ಬಿಟ್ಟಾರೆ, ಇಲ್ಲಿ ಹಾಳಾಗಿ ನಿಂತದೆ.
ಈ ಒಂದು ವ್ಯವಸ್ಥೆ ಇದೆಯಾ ನೋಡ್ರಿ ಅವರದ್ದು, ಒಂದು ವ್ಯವಸ್ಥೆ ಇದೆಯಾ ಅವರಿಗೆ?
ಹಾಂ, ನೀವು ಚಿ.
ಗೌರ್ಮೆಂಟ್ ಇದಂತೆ ಬಸ್ ಅಂತೆ, ಯಾರಿಗೆ ಬೇಕಿತ್ರಿ ಇದು? ಹತ್ತುವರೆ ಬಿಡೋದು ಹನ್ನೊಂದು ಗಂಟೆ ಬಿಟ್ಕೊಂಡು ಇಲ್ಲೂ ಹಾಳಾಗಿ ಒಂದು ತಾಸಿನ ಮೇಲೆ ಆಯ್ತು. ಹನ್ನೊಂದು ಗಂಟೆಯಿಂದ ಎಷ್ಟೊತ್ತಾಯ್ತು ರೀ? ಹಾಂ, ಹನ್ನೊಂದು ಗಂಟೆ ಬಿಟ್ಟಿದ್ರು. ಈಗ ಇದು ಹನ್ನೆರಡು ಗಂಟೆ ಹನ್ನೆರಡು ಕಾಲ ಆಯ್ತು ಈಗ. ಇಂಥವ್ರಿಗೆ ಏನು ಹೇಳುದು ನಾವು? ನಮಗೂ ಅಂತ ಇದು ಮನೇಲಿ ಜವಾಬ್ದಾರಿ ಇರುವುದಿಲ್ವಾ? ಒಟ್ಟು ಇಲ್ಲೇ ಕಾಯ್ಕತ್ ನಿಂತ್ಕೊಳ್ಳುದಾ? ಅವ್ರು ಕೇಳಿದ್ರೆ ಒಂದು ರೆಸ್ಪಾನ್ಸ್ ಮಾಡೋದಿಲ್ಲ ನೋಡ್ರಿ.
ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ nine zero three six seven eight five six eight zero ಅಥವಾ double nine five six five one five six eight ಜೀರೋಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್ ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ nine zero three six seven eight five six eight zero ಅಥವಾ double nine five six five one five six eight ಜೀರೋಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.